ಬಿಜಕಲ್ ಶಾಲೆಗೆ ಮೈಕ್ ಸೆಟ್ ದೇಣಿಗೆ ನೀಡಿದ ಕುರಿ ಉಣ್ಣೆ ನಿಗಮದ ಮಾಜಿ ಅಧ್ಯಕ್ಷ ಶರಣು ತಳ್ಳಿಕೆರೆಯವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ ಗ್ರಾಮಸ್ಥರು. ಹೌದು, ಬೆಜಕಲ್ಲ ನೂತನ ಪ್ರೌಢಶಾಲೆಯಲ್ಲಿ ಮೂಲ ಸೌಲಭ್ಯಗಳು ಇಲ್ಲದಿರುವುದರಿಂದ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ವೀರನಗೌಡ ಪೊಲೀಸ್ ಪಾಟೀಲ್ ಅವರು ಹಗಲಿರುಳು ಶಾಲಾ ಅಭಿವೃದ್ಧಿ ಮಾಡುವುದೇ ಚಿಂತೆಯಾಗಿದೆ. ಇದೀಗ ಬಿಸಿಯೂಟದ ಅಡಿಗೆ ಕೇಂದ್ರ ಆರಂಭಿಸಲು ಅಡಿಗೆ ಪಾತ್ರೆಗಳನ್ನು ದಾನಿಗಳಿಂದ ಸಂಗ್ರಹಣೆ ಮಾಡುವ ಚಿಂತನೆ ನಡೆಸಿದ್ದಾರೆ. ಅಧ್ಯಕ್ಷರ ಪ್ರಯತ್ನದ ಫಲ ಎಂಬಂತೆ ಇಂದೊಮ್ಮೆ ಮೈಕ್ ಸೆಟ್ ಕೊಡಿಸಲು ಕೇಳಿದ್ದ ರಾಜ್ಯ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೂ ಶರಣು ತಳ್ಳಿಕೆರೆಯವರು ದಿಢೀರನೆ 2 ದಿನಗಳ ಹಿಂದೆ ಫೋನ್ ಮಾಡಿ ಮೈಕ್ ಸೆಟ್ ದೇಣಿಗೆ ಕೊಡಿಸುವುದಾಗಿ ತಿಳಿಸಿ ತಡಮಾಡದೆ 18,000 ರೂಪಾಯಿ ಬೆಲೆ ಬಾಳುವ ಮೈಕ್ ಸೆಟ್ ಅನ್ನ ಶಾಲೆಗೆ ತರಿಸಿಕೊಟ್ಟಿದ್ದಾರೆ ಅಂತ ತಿಳಿಸಿದರು. ಇನ್ನು ಶಾಲೆಗೆ ಹೆಚ್ಚಿನ ಸೌಲಭ್ಯ ಕಲ್ಪಿಸಲು ಗ್ರಾಮಸ್ಥರು, ದಾನಿಗಳು ತನುಮನ ಧನ ಸಹಾಯ ನೀಡಲು ಮುಂದಾಗಬೇಕಂತ ಈ ಮೂಲಕ ವಿನಂತಿಸಿಕೊಂಡ್ರು. ಎಸ್ಡಿಎಂಸಿ ಸಭೆಯಲ್ಲಿ ಉಪಾಧ್ಯಕ್ಷರಾದ ದ್ಯಾಮಣ್ಣ ಟಕ್ಕಳಕಿ, ಮಲ್ಲಮ್ಮ ವೀರಾಪುರ್, ಶರಣಮ್ಮ ಮೂಲಿಮನಿ ಸೇರಿದಂತೆ ಅನೇಕ ವಿಷಯಗಳನ್ನ ಚರ್ಚಿಸಿ ನಿರ್ಣಯವನ್ನ ದಾಖಲಿಸಿದ್ರು. ಶಿಕ್ಷಕರಾದ ಸಂತೋಷ್, ಶಶಿಧರ್, ಪ್ರಸನ್ನಕುಮಾರ್, ವಿಜಯಕುಮಾರ್ ಹಾಗೂ ವಿಜಯಲಕ್ಷ್ಮಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Amajappa Tavargera, NKSTV4 bureau report, Koppal.